ಓಂ ನಮ ಶಿವಾಯ, ಓಂ ನಮ ಶಿವಾಯ. ಅಷ್ಟು ಕಾಡಿ ಬೇಡಿದ್ರು ಒಂದು ಹೆಣ್ಣು ಹುಡುಗಿನ ಪಟಾಯಿಸ್ಕೊಳ್ಳೋದಕ್ಕೆ ಆಗಲೇ ಇಲ್ಲ. ಆ ಮಿಂಚು ಉಳ್ಳಿ ಮಿಂಚುನ ಹೋಲಿಸ್ಕೊಳ್ಳೋಕೆ ಆಗಲೇ ಇಲ್ಲ. ಏನೆಲ್ಲ ಏಸ್ಗಳನ್ನೆಲ್ಲ ಹಾಕ್ಬೇಕಪ್ಪ, ಮಾಡಬಾರದನ್ನೆಲ್ಲ ಮಾಡ್ದೆ, ಏನೂ ಆಗನೇ ಇಲ್ಲ. ಗಿರಿಗೆ ಬಂತು ದರ್ಶನ.
ಯಾರೋ ಬರಗಾಲದಲ್ಲಿ ಬರ್ಗೆಟ್ಟಂಗ್ ಬಂದ್ಬಿಟ್ಟವ್ರೆ ಸ್ವಾಮಿಗಳು. ಸ್ವಾಮಿಗಳೇ ಆಶೀರ್ವಾದ ಮಾಡಿ.
ಓಂ ನಮ ಶಿವಾಯ.
ಸ್ವಾಮಿಗಳು ಯಾವ ಮಾಡ್ತಾರೋ?
ನಮ್ಮದು ಗೂಟದ ಮಠ.
ಗೂಟದ ಮಠ. ಸ್ವಾಮಿಗಳೇ, ಇಂಥ ಮಠದ ಹೆಸರನ್ನ ನನ್ನ ಜೀವನದಲ್ಲಿ ಕೇಳ ಇಲ್ವಲ್ಲ ಸ್ವಾಮಿಗಳೇ.
ನಮ್ಮ ಮಠ ಗೂಟದ ಮಠ, ನಿಮಗೆ ಗೊತ್ತೇ ಆಗೋದಿಲ್ಲ. ಅದೇ ನಾವು ಸಂಚಾರ ಮಾಡ್ತೀವಿ ಅಲ್ಲ, ಅವೆಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ.
ಓ ಹ್ಮ್ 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 ಓಹೋ, ಎಲ್ಲೆಲ್ಲಿ ಸಂಚಾರ ಮಾಡ್ತೀರಾ ಅಲ್ಲೆಲ್ಲ ಗೂಟ ನೆಟ್ಬಿಟ್ಟು ನೆಟ್ಬಿಟ್ಟು ಬರ್ತೀರಾ ಅನ್ನಿ.
ಅಲ್ಲೇ
ಸ್ವಾಮಿಗಳು ತಾವು ಬಂದಿರೋ ಉದ್ದೇಶ?
ನಮ್ಮ ಊರಿನ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಇಲ್ಲಿಗೆ ನಾನು ಬಂದಿರುವುದು.
ಹಾ, ನೀವೇ ಈಗ್ಲೂ ಆಗ್ಲೇ ಮ್ಯಾಕ್ ಹೋಗಂಗಿದ್ದೀರಾ, ಅದೇನ್ ಜನಗಳ ಕಷ್ಟಕ್ಕೆ ಸ್ಪಂದಿಸ್ತೀರೋ ಏನೋ.
ನನ್ನ ಗೂಟದ ಮಠಕ್ಕೆ ನೀವು ಪೂಜೆಯನ್ನು ಮಾಡಿದರೆ ಮಕ್ಕಳ ಫಲವನ್ನು ಕೊಡುತ್ತೇವೆ.
ಮಾಡಿದ್ರೆ ಏ ಸ್ವಾಮಿಗಳೇ, ನನ್ಗಿನ್ನೂ ಮದ್ವೆನೇ ಆಗಿಲ್ಲ ಅಂತಂದ್ಮೇಲೆ ಮಕ್ಳನ್ನ ಯಾಕೆ ಮಾಡಕ್ ಹೊಂಟಿರಿ ನೀವು?
ಮದುವೆ ಮಾಡಿಕೊಂಡು ಮಕ್ಕಳ ಫಲವನ್ನು ಕೊಡುತ್ತೇವೆ.
ಏನೋ
ಅದು ನೀವು ಒಪ್ಪಿದರೆ ಮಾತ್ರ.
ನೀವು ಸನ್ಯಾಸಿಯಾಗಿ ಇದ್ಕೊಂಡು ನನ್ನನ್ನ ಮದ್ವೆ ಆಗಿ ಮಕ್ಳನ್ನು ಮಾಡ್ತೀರಾ? ಆ, ತಪ್ಪಲ್ವಾ ಇದು?
ಹಾಗೆಲ್ಲ ಭಕ್ತೆ, ಎಲ್ಲಿ ನಿನ್ನ ಕೈ ಕೊಡು ನೋಡ್ತೀನಿ.
ಆ ಆ ಹ್ಮ್
ನಿನ್ನ ರಾಶಿ ಫಲ ತುಂಬಾ ಚೆನ್ನಾಗಿದೆ ಭಕ್ತೆ.
ಈಗ ಅರ್ಥ ಆಯ್ತು, ಇವ್ರೊಂಥರ ನಿತ್ಯಾನಂದ ಸ್ವಾಮೀಜಿಗಳಿದ್ದಂಗೆ. ಆ ಸೌರ್ಕಳಿ ಪರವಾಗಿಲ್ಲ, ಇವತ್ತೊಂದಿನ ತಾನೇ ಸೌರ್ಕಳಿ. ಆ ಇಲ್ಲಿ ಹಿಡ್ಕೊಂಡು ನೋಡಿ ಏನೇನಿದೆ ಅಂತ ಹಿಡ್ಕೊಂಡು ನೋಡಿ ಸ್ವಾಮಿಗಳೇ, ಏನ್ ಹೆದರ್ಕೋಬೇಡಿ.
ನೀನು ಆದಷ್ಟು ಬೇಗ ಭಕ್ತೆ,
ಆ ಸಾಕು ಸೌರಿ ಸಾಕು, ಮಾತಾಡಿ.
ನಿನ್ನ ಹಸ್ತರೇಖೆಗಳು ತುಂಬಾ ಚೆನ್ನಾಗಿದೆ ರಾಶಿ ಫಲ.
ಆ ಆ ಆ ಆ
ಆದಷ್ಟು ಬೇಗ ಅದೃಷ್ಟವಂತ ಕೈಯನ್ನ ಹಿಡಿತೀಯ ಬಿಡು.
ಅಲ್ಲೇ ಮುಟ್ಬಿಟ್ರು ಹೊತ್ತಗೆ. ಸ್ವಾಮಿಗಳೇ, ನನಗೆ ಒಂದು 3 ಗ್ರಹಗಳು ಗಂಟು ಬಿದ್ದಿದ್ದಾವೆ. ಆ 3 ಗ್ರಹದಲ್ಲಿ ಯಾವ್ದನ್ನ ಮದ್ವೆ ಆಗ್ಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾನೊಂದು ಕೆಲಸ ಮಾಡಿದ್ದೀನಿ. ಪಾಪ ನಮ್ಮ ಮಾವ ಚಿಕ್ಕ ವಯಸ್ಸಿಂದನೂ ನನ್ನ ಜೊತೆಲೇ ಇದ್ದಾನೆ, ಅದಕ್ಕೆ ಅವನನ್ನೇ ಮದ್ವೆ ಆಗೋಣ ಅಂತ ತೀರ್ಮಾನ ಮಾಡಿದ್ದೀನಿ.
ಮೂರು ಮತ್ತೊಂದು ಗ್ರಹದಲ್ಲಿ ಕಂಟಕ ಇದೆ, ಅದನ್ನ ಮದುವೆ ಆದರೆ ನಿನಗೆ ದ್ರೋಹ ಫಲ ಸಿಗುತ್ತೆ, ದೋಷದ ಫಲ ಸಿಗುತ್ತೆ.
ಹಾ, ಎಂತ ಫಲ? ದೋಷ.
ನಂಗೆ ದೋಸೆ ಫಲ ಅಂದಂಗಾಯ್ತು, ಹೊಟ್ಟೆ ಹಸಿತಿತ್ತು.
ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಕ್ಕಳು ಅಂಗ ಅಂಗವಾಗಿ ಕೈ ಇರೋದಿಲ್ಲ, ಕಾಲು ಇರೋದಿಲ್ಲ, ಸತ್ರಾಗಿರ್ತಾರೆ.
ಹಾ ಸ್ವಾಮಿಗಳೇ, ಕೈ ಕಾಲಿಲ್ದೇ ಇದ್ರು ಪರವಾಗಿಲ್ಲ, ಅದಿರ್ಬೇಕು ನನಗೆ ಮೇಯ್ನಾಗಿ. ಅದು ಇರೋದಿಲ್ವಾ? ನಗಬಾರ್ದು ಹಂಗೆಲ್ಲ ಸ್ವಾಮಿಗಳು. ಹಂಗಾದ್ರೆ ಬೇಡ ಬಿಡಿ, ನಮ್ಮ ಮಾವನ್ ಮದ್ವೆ ಆಗದೆ ಬೇಡ. ಇನ್ನೊಬ್ಬ ಇದನ್ನೇ ಕುಳ್ಕುಳ್ಳುಗೆ ಕರ್ಕರ್ಗೆ ಡುಮ್ ಡುಮ್ಮಕ್ಕೆ ಗಿರಿ ಅಂತ ಅವನೇ ಮದ್ವೆ ಆಗ್ಬಿಡ್ಲಾ?
ಅವನು ಪ್ರೇಮಕ್ಕೆ ಹಂಬಲಿಸುತ್ತಿದ್ದಾನೆ, ಅವನನ್ನ ಕಟ್ಟಿಕೋ.
ಏ, ಗಿರಿನೇ ಮದ್ವೆ ಆಗ್ಬಿಡ್ಲಾ?
ನಿನ್ನ ಮೊದಲ ರಾತ್ರಿನಲ್ಲಿ, ಫಸ್ಟ್ ನೈಟಿನಲ್ಲಿ
ಮೊದಲನೇ ರಾತ್ರಿ ಫಸ್ಟ್ ನೈಟ್ ಎರಡು ಒಂದಯ್ಯ. ಹಾ, ಸೋಮ್ ನಾನು ಅಂತಾರೆ ಅದಕ್ಕೆ.
ಸಾವು ಆಗುತ್ತೆ, ಯಮಲೋಕಕ್ಕೆ ಸೇರುತ್ತೀಯ.
ಯಾರು ಗಿರಿನ ಮದ್ವೆ ಆದ್ರೆ ಫಸ್ಟ್ ನೈಟಲ್ಲೇ? ಫಸ್ಟ್ ನೈಟ್ ಆಗಾದ್ರೂ ಸತ್ತೋದ್ರೆ ಅದೊಂಥರ, ಫಸ್ಟ್ ನೈಟೇ ಆಗದೆ ಸತ್ತೋಗ್ಬಿಟ್ರೆ ಆಮೇಲೆ ಅಂತರ್ಪಿಶಾಚಿ ಆಗೋಯ್ತೀನಿ ನಾನು. ಅವ್ರನ್ನ ಬೇಡ, ಮತ್ತೆ ಇನ್ಯಾರನ್ನ ಮದ್ವೆ ಆಗ್ಲಿ? ಇನ್ನೆಲ್ಲರಲ್ಲೂ ದೋಷ ಇದೆಯಲ್ಲ.
ಮೂರನೇ ಗ್ರಹ ಇದೆಯಲ್ಲ, ಅದು ಒಳ್ಳೆ ಗ್ರಹ.
ಹಾ, ಓಹೋ, ಅದೇ ಕಾಗೆ ಎಲ್ಲ ಮಾಂಸ ಕಿತ್ಕೊಂಡಂಗೆ ಇದ್ರ ತರ ಮೂಳೆ ಮಾನವನ್ ತರ ಅವನಲ್ಲ ಅವನ. ಹೋಗಿ ಸ್ವಾಮಿಗಳೇ, ಕೂತ್ಕೆಗೆ ಒಂದ್ ಸರನೇ ಮಾಡ್ಸಕ್ ಯೋಗ್ಯತೆ ಇಲ್ಲ ಅವನ್ಗೆ. ಅವನೇ ನನ್ನನ್ನ ಚೆನ್ನಾಗ್ ನೋಡ್ಕೋತಾನೆ.
ನಿನಗೆ ಒಳ್ಳೆ ಸರ ಸಿಗುತ್ತೆ. ಆ ಮೂರನೇ ಗ್ರಹವನ್ನ ಮದುವೆ ಮಾಡಿಕೊಂಡಿದ್ದರೆ ನಿನಗೆ ಹೊರಬಾರದಷ್ಟು, ಮೈ ತುಂಬ ಹೊರಬಾರದಷ್ಟು ಸಿಗುತ್ತೆ.
ಒಳ್ಳೆ ಸರ. ಆ ಹ್ಮ್ ಹ್ಮ್
ಓಂ ನಮ ಶಿವಾಯ.
ಆಯ್ತು ಸ್ವಾಮಿಗಳೇ, ನೀವು ಇಷ್ಟೊಂದು ಹೇಳ್ತಾ ಇದ್ದೀರಾ ಅಂತಂದ್ಮೇಲೆ ನಾನು ಆ ವಾಸುನೇ ಮದ್ವೆ ಆಗ್ತೀನಿ. ಅವ್ನು ನೋಡಿದ್ರೆ ನನಗೇನೋ ನರಗಳು ಯಾವುದೂ ಕೆಲಸ ಮಾಡೋ ಥರ ಕಾಣಿಸ್ತಾ ಇಲ್ಲ. ಒಂದ್ ವೇಳೆ ನಮ್ಮ ಏನ್ಗಾನ್ ಮಕ್ಳಾಗ್ಲಿಲ್ಲ ಅಂತಂದ್ರೆ ನಿಮ್ಮ ಮಠಕ್ಕೆ ಬಂದ್ಬಿಡ್ತೀವಿ, ನೀವೇ ಮಕ್ಳನ್ನ ದಯಪಾಲಿಸ್ಬಿಡಿ.
ಆಗಬಹುದು ಭಕ್ತೆ, ಆಗಬಹುದು.
ಮಿಂಚು
ಅದಕ್ಕೆ ನಾನು ಇಂಥವೆಲ್ಲ ಹಾಕೋ ಬರೋದಿಲ್ಲ.
ಮಿಂಚು, ಯಾರ ಸ್ವಾಮಿಗಳು ಬಹಳ ಪ್ರಸಿದ್ಧವಾಗಿದ್ದಾರೆ, ಯಾರವರು?
ಹ್ಮ್ ಅಯ್ಯೋ, ನೋಡ್ಬಿಟ್ರೆ ಬೆಚ್ಚ ಬಿದ್ದೋಯ್ತೀಯ ನೀನು. ಅಂತ ಸ್ವಾಮಿಗಳವರು.
ಹೌದಾ? ಹ,
ಅವ್ರ ಮಠದ ಹೆಸ್ರೇನು ಗೊತ್ತಾ?
ಏನ್ ಹೆಸರು?
ಗೂಟದ ಮಠ ಅಂತೆ.
ಓ, ಗೂಟದ ಮಠ ಸ್ವಾಮಿಗಳೇ.
ಆ ಆಶೀರ್ವಾದ ತಗೋ, ಆಶೀರ್ವಾದ ತಗೋ.
ಹೌದಾ?
ಹ್ಮ್
ಸ್ವಾಮಿಗಳೇ, ಸ್ವಾಮಿಗಳೇ, ಗೂಟದ ಮಠದ ಸ್ವಾಮಿಗಳೇ, ನಿಮಗೆ ಅಡ್ಬಿದ್ದೆ.
ಏಯ್, ಸರಿಯಾಗಿ ಅಡ್ಬಿಳ.
ಓಂ ನಮ ಶಿವಾಯ.
ಇದೇನು ಒಳ್ಳೆ ರಾಮನ್ ಮುಂದೆ ಆಂಜನೇಯ ಕೂತಂಗ್ ಕೂತ್ಕತಾವ್ ನೀನು.
ಸ್ವಾಮಿಗಳೇ, ನನ್ನ ಮನಸ್ಸಲ್ಲಿರೋ ಆಸೆನ ಈಡೇರಿಸ್ಬಿಟ್ರೆ ನಿಮಗೆ ನಾನು ಇಲ್ಲೇ ಭಕ್ತನಾಗಿರುತ್ತೇನೆ. ಮಿಂಚು ಎಂಬ ಕನ್ಯೆನ ನನ್ನ ಪಟ್ಟದ ರಾಣಿಯಾಗಿ ಮಾಡಿಬಿಟ್ರೆ ಒಂದ್ರಿಂದ 10 ಮಕ್ಕಳ ಪಟ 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 ಅಂತ ಕೊಡ್ಬಿಟ್ರೆ ನಾನು
ಬೇಡ ಕಣ, ಲೋ ಲೋ ಲೋ, ಇನ್ನೂ ಒಂದು ಹುಟ್ಟಿಸ್ಬಿಡು, ನಮ್ದೇ ಒಂದು RCB ತಂಡ ಮಾಡ್ಬಿಡವ. ಏನೇ ಅವು ಹಂದಿ ಮರಿಗಳು ಪಿತ ಪಿತ ಅಂತ ಉದ್ರೋಯ್ತವೆ.
ನಿಮ್ಮ ಗೂಟದ ಮಠದಲ್ಲಿ ನಾನು 2 ಮಕ್ಕಳನ್ನೂ ಕರ್ಕೊಬಂದು ಭಕ್ತನಾಗಿರ್ತೀನಿ.
ಹೇಳೋದ್ ನೋಡಿ.
ಏನಂತೀರಾ?
ಆಗಬಹುದು ಭಕ್ತ.
ಇಂಥ ಕೆಟ್ಟ ಆಲೋಚನೆಗಳನ್ನ ಮಾಡಬಾರದು.
ಆ
ನಿನ್ನ ಮನಸ್ಸಲ್ಲಿರೋ ಭಾವನೆ ನನಗೆ ಅರ್ಥವಾಗುತ್ತದೆ.
ಮತ್ತೆ ಹೇಳ್ದ ಅರ್ಥ ಆಗತ್ತಲ್ಲ.
ನಿನ್ನ ಜಾತಕದಲ್ಲಿ ಸನ್ಯಾಸತ್ವ ಮಾಡಿದರೆ, ಕೋಟಿ ನಮ್ಮಂತ ಸ್ವಾಮಿಗಳ ಸೇವೆಯನ್ನ ಮಾಡಿದರೆ.
ಇವನು ಇವತ್ತು ಹೇಳಲ್ಲಕ್ಕಪ್ಪ.
ಮಿಂಚು ಏನ್ ಹೇಳ್ತಾರ ಗೊತ್ತಾ?
ಅವನೇನು ಹೇಳಲಿಲ್ಲ, ಯಾಕೆ ನಗ್ತಾ ಇದ್ದಿಲ್ಲ?
ನನ್ನ ಸನ್ಯಾಸತ್ವಾಗಿರು ಅಂತ ಹೇಳ್ತಾವನೆ. ಎಲ್ಲೂ ಹೋಗಿ ನಾನ್ ಸನ್ಯಾಸಿ ಆದನ, ನನ್ನ ಪಟ್ಟದ ರಾಣಿ ಮಿಂಚನ್ನ ಕಟ್ಕೊಂಡು ನನ್ನ ವಂಶವನ್ನೇ ಉದ್ಧಾರ ಮಾಡ್ಬೇಕು ಅಂತ ನಾನಿರುವಾಗ ಇವ್ರು ಕೂರ್ತ್ ಮಾಡ್ತಲ್ಲಿ ನಾ ಭಕ್ತನಾಗಿದ್ದೇನಂತೆ. ಹೋಗಿ ಸ್ವಾಮಿಗಳೇ
ಹೌದಲ್ವಾ ಸ್ವಾಮಿಗಳೇ, ಪಾಪ ನನ್ನನ್ನ ಮದ್ವೆ ಬೇಕು ಅಂತ ನೂರಾರು ಕನ್ಸ್ ಕಟ್ಕೊಂಡಿದ್ದಾನೆ, ಹೋಗಿ ಹೋಗಿ ಅವನ್ನ ಸನ್ಯಾಸಿ ಆಗು ಅಂತ ಹೇಳ್ತಾ ಇದ್ದೀರಲ್ಲ.
ಅಲ್ವಾ?
ನೋಡಿ, ಒಂದ್ ವೇಳೆ ಅವನ ಜಾತಕದಲ್ಲಿ ಏನಾದ್ರೂ ದೋಷ ಇತ್ತು ಅಂದ್ರೆ ಏನಾದ್ರೂ ಪೂಜೆ ಪುನಸ್ಕಾರ ಮಾಡ್ಸಿದ್ರಾಯ್ತು, ಸರಿಯಾಗಿ ನೋಡಿ ಹೇಳಿ.
ಮಾಡ್ಸು ಮಿಂಚು, ನೀನು ನೀ ಮಾಡ್ತೀನಿ ನಾನಿರಲ್ಲ,
ನೀ ಸುಮ್ಮನಿರವ ನೀನು ಬಂಗ.
ನೀ ಮಾಡ್ಸು.
ಹೌದು ಭಕ್ತೆ, ನಾನಾಗಿ ಕರುಣಿಸುವುದಲ್ಲ.
ಹಾ
ಇವನ ಜಾತಕದಲ್ಲಿ ದ್ರೋಹ ಇದೆ.
ಹಾ
ಪರಿಹಾರ ಆಗಬೇಕು ಅಂದ್ರೆ ನಮ್ಮ ಇರಬರ ದೇವಸ್ಥಾನಗಳಿಗೆಲ್ಲ ಹರಕೆ ಹೊತ್ಕ ಮಾಡಿದ್ರೆ ಇವನ ಜಾತಕದಲ್ಲಿ ಪರಿಹಾರ ಆಗುತ್ತೆ.
ಏ ಕೂದ್ಲು ಕೊಟ್ಬಿಡ್ಲಾ ನುಣ್ಗೆ? ಏ ಸಗದ ಕಾಣ್ತೀಯ ಕರಿ ತಂಬಿಟ್ಟಂಗೆ.
ಸ್ವಾಮಿಗಳೇ ಸ್ವಾಮಿಗಳೇ, ಏನೋ ಹೇಳಿದ್ರಲ್ಲ, ನನ್ನ ಜಾತಕದ ಕತೆ, ನನ್ನ ಜಾತಕದ ಕತೆ ಅಲ್ಲಿ ಪಕ್ಕಕ್ಕಿಡಿ. ಮಿಂಚು, ಇವನು ವಯಸ್ಸಿನಾಗ ನಾನು ಎಲ್ಲೋ ಕೇಳಿದ್ದೀನಲ್ಲ.
ಆ ನಾನು ಅಷ್ಟೇ ಕಣೋ.
ಅದು ಮಠ ಸ್ವಾಮಿಗಳು.
ಹಾ
ನಮ್ಮೂರ್ ಪಕ್ಕದಲ್ಲಿ ಬಾನಳ್ಳಿ ಅದ, ನಾನು ಅಲ್ಗೂ ಹೋದವನಲ್ಲ.
ಹಾ ಹಾ
ನಮ್ಮ ಬಾಗ್ಲಿನೂ ಕೂಡ ಮಠ ಅದ, ನಾನು ಅಲ್ಗೂ ಹೋದವನಲ್ಲ.
ಹಾ
ನಾ ಯಾವ ಸ್ವಾಮಿಗಳ ಕಾಲ್ಗೂ ಅಡ್ಡ ಬಿದ್ದವನು ಅಲ್ಲ. ಆದ್ರೂ ಕೂಡ ಈ ನನ್ನ ಮಗನ ವಯಸ್ಸಿನಿಗ ಎಲ್ಲೋ ಕೇಳಿದ್ದೀನಲ್ಲ, ನಾ ಎಲ್ಲಿ ಕೇಳಿದ್ದೀನಿ?
ನನಗೆ ಇವನು ಮುಸುಡಿನ ಎಲ್ಲೋ ನೋಡ್ದಂಗೆ ನೆನಪು, ಆದ್ರೆ ಎಲ್ಲಿ ಅಂತ ಅರ್ಥ ಆಯ್ತಲ್ಲ.
ನನಗೂ ಅದೇ.
ಲೇ ಮಿಂಚು, ಏನ ಕಾಲ್ನಾಗ ಚಕ್ರ ಹಾಕೊಂಡಿದ್ದೇನೆ,
ಆ ಬಾ, ನೀನು ಒಬ್ನೇ ಕಮ್ಮಿ ಆಗಿದೆ ಅನ್ಕಂಡೆ, ಮೂರನೇದು ಯಾಕೆ ಬಂದಿಲ್ಲ ಅಂತ.
ಬೀದಿ ಬೀದಿ ಸುತ್ಕೊಂಡು ತಿರುಗ್ತಿದೆಯಲ್ಲ, ಮಾನ ಮರ್ಯಾದೆ ಏನಿದ್ಮೇಲೆ?
ಹಂಗಂತಾರಪ್ಪ, ಅದ್ನೇನೋ ನನಗೂ ಗೊತ್ತಿಲ್ಲ.
ಇವರು ಯಾವ ಮಠದ ಸ್ವಾಮಿಗಳು ಗೊತ್ತಾಯ್ತಾನೆ ಇಲ್ವಲ್ಲ? ಲೇ ಕಳ್ಳ ನನ್ನ ಮಗನ ಗಿರಿ, ಏನು ಮಾಡಕ ಕೆಲ್ಸದ ಮೇಲೆ ಬೀದಿ ಬೀದಿ ಸುತ್ತಿದೆಯಲ್ಲ.
ಲೇ ನನ್ನ ಮಗನೇ ಸಾಮು, ಕಾಲು ನಂದು, ನಾನ್ ಪ್ರೀತಿಸೋ ಹುಡುಗಿ ಮಿಂಚು. ನಾನು ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗ್ತೀನಿ, ಎಲ್ಲಿ ಬೇಕಾದ್ರೂ ಸುತ್ತೀನಿ, ನಿನಗೇನ್ ಕಷ್ಟ ಅಂತೀನಿ. ಬಂದ್ಬಿಟ್ಟು ಟೈಮ ದೊಣ್ಣೆ ನಾಯಕ ನನಗೆ ಹೇಳಾಗೆ ಹೋಗಲ್ಲ.
ನನ್ನ ಯಾಕೆ ನೋಡಿ ನೀನು?
ಸ್ವಾಮಿಗಳು ಯಾವ ಮಾಡ್ತಾರೋ ಗೊತ್ತಾಯ್ತಾನೆ ಇಲ್ವಲ್ಲ?
ಅದ್ನೇ ನಾನು ಹೇಳ್ತಾ ಇರೋದು. ಈ ಸ್ವಾಮಿಗಳ ವಾಯ್ಸ್ನೀಗ ನಾ ಎಲ್ಲೋ ಕೇಳಿನಿ, ಎಲ್ಲೋ ನೋಡಿನಿ ಅಂತ ನಾನ್ ಬೇರೆ ತಲೆಗೆ ಹುಳ ಬಿಟ್ಕೊಂಡ್ ಪರ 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 ಅಂತ ಕೆರತಾವನಿ. ಇವನ್ ಬೇರೆ ಬಂದು ಅದೇನೇನೋ ಅಂತವನೆ.
ಯಾಕೋ ಇವ್ರ ಮುಖ ನೋಡ್ತಿದ್ರೆ ಕಾಮ ತುಂಬ್ಕೊಂಡು ಬೆದಕ್ ಬಂದ್ ಹಸುನ್ ತರ ಕಾಣ್ತವ್ರಲ್ಲ.
ಹಾ,
ಇವನ ಸ್ವಾಮಿನು ಸ್ವಾಮಿ ದೇಶ ದರ್ಶಕ ಕೀಚಕನು, ಇವನ ಕಾಲು ಶರೀರ ನೋಡ್ತಾ ಇದ್ರೆ ಪರಂಗಿ ಬೊಮ್ಮನಾಗದಲ್ಲ.
ನನಗೂ ಅದೇ ಅನುಮಾನ. ಒಂದ್ ಕೆಲಸ ಮಾಡವ, ಈಗ ನಾನು ಹಿಡ್ಕತೀನಿ, ನೀನು ಯಾರು ಅಂತ ನೋಡ್ಬಿಡು ಅವನ್ನೀಗ, ಆಗ ಗೊತ್ತೈತೆ.
ಗಿರಿ
ಏ ಏನ್ ನೋಡಿದ್ರು ಗೊತ್ತೈತೆ ನಂಗೂ ಹೇಳಿ, ನಾನು ನೋಡ್ತೀನಿ.
ಗಿರಿ ಗಿರಿ ಹಿಡ್ಕ.
ಲೇ ಭಕ್ತ, ಹಾಗೆಲ್ಲ ಮುಟ್ಟಬಾರದು, ಶಾಪಕ್ಕೆ ಗುರಿಯಾಗುತ್ತೀಯ.
ಲೇ ಗಿರಿ, ಎಲ್ಲ ನೋಡ್ತಿದ್ದೆ? ತಾಪ್ಕನ ಚೆಕ್ ಮಾಡಿ ಬಿಡೋಣ.
ಹಾಗಂದ್ಯಾ?
ಹಾ, ಏ ಬಿಟ್ಬಿಡ್ರ ಬಿಟ್ಬಿಡ್ರ, ನಾ ಸತ್ತಾಗ್ತೀನಿ.
ಹಿಡ್ದೆ ಕಣ, ಹಿಡ್ದೆ ಹಿಡ್ದೆ ಹಿಡ್ದೆ.
ಏ ಏ ಕೆಳಗಡೆ ಬಿಚ್ಬೇಡಿ ಕಣ್ರು, ಒಳಗ್ ಹಾಕೋನ ಇಲ್ವೋ?
ಇದ್ದ ಕಡ ತಗದಾಕ್ಬಿಟ್ಟಿದ್ದು ತಗದ.
ಅಷ್ಟೇ ಸಾಕು ಬಿಡ್ರೋ. ಅಯ್ಯೋ ಬಿಡ್ರೋ, ಅಯ್ಯೋ ಅದ್ರ ಹೊಟ್ಟೆನೆ ನೋಡಕ್ಕಾಯ್ತಲ್ವಲ್ಲಪ್ಪ.
ಲೇ ಒಳ್ಳೆ ಒಳ್ಳೆ ಒಳ್ಳೆ. ಲೇ,
ಅದಕ್ಕೆ.
ನೀನು ಸ್ವಾಮಿಗಳ ಬಟ್ಟ ಹಾಕ ಬಂದು ನನ್ ಮಿಂಚುನ ಪಡಿಬೇಕು ಅಂತಲ? ಇಲ್ಲ ಕಣೋ, ಇಲ್ಲ. ಈ ಮಿಂಚು ನನಗಾಗೆ ಹುಟ್ಟವಳೆ, ನಿಮ್ಗೆ ಯಾರಿಗೂ ಅಲ್ಲ ಅಲ್ವಾ ಮಿಂಚು?
ಹ್ಞೂ ಕಲ, ನೀನ್ ಒಬ್ಳಿಗೆ ಹುಟ್ಟಿರೋದ್ ಕಣಂತೆ. ಆ ಎಲ್ಲ ಮೂರು ಜನನ ಅತ್ತಗೊಬ್ಬ ಇತ್ತಗೊಬ್ಬ ಹೋದ. ಬಾ, ನಾವು ಸ್ಟೇಜ್ ಹಿಂದ್ಗಡೆ ಹೋಗವ ಬಾ.
ಹೌದಾ?
ಸಿಕ್ಕಾಬಟ್ಟೆ ಜಾಗದ ಯಾವ್ದಾದ್ರು ಒಂದ್ ಸಂದಿಗ್ ತುರ್ಕೊಳಮ್ಮ ಬಾ.